ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತೈದನೆಯ ಪದ್ಯ. ಆ ಪದ್ಯ ಹೀಗಿದೆ. ಉಸಿರದಿರೆ ಮನದೊಳರ್ದಯಂ ಪಸರಿಸುಗುಂ ಮರುಕಂ ಅದರಿಂ ಎನಗೆ ಇಂತುಟೆ ಎಂದು ಉಸಿರ್ ಉಸಿರ್ದೊಡೆ ಬಗೆ ತಿರುಗುಂ ಬಿಸಿದುಂ ಬೆಟ್ಟಿತ್ತುಂ ಉಸಿರದೇ ತೀರ್ದಪುದೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಉಸಿರದಿರೆ ಮನದೊಳ್ ಎರ್ದೆಯಂ ಪಸರಿಸುಗುಂ ಮರುಕಂ ಅದರಿಂ ಎನಗೆ ಇಂತುಟೆ ಎಂದು ಉಸಿರ್ ಉಸಿರ್ದೊಡೆ ಬಗೆ ತಿರ್ಗುಂ ಬಿಸಿದುಂ ಬೆಟ್ಟಿತ್ತುಂ ಉಸಿರುದುಂ ಉಸಿರದೇಂ ತೀರ್ದಪುದೇ. ಆ ಸಖಿ ಮತ್ತೆ ಮಾತಾಡಿಸ್ತಾಳೆ. ಅಂದರೆ ಸುಭದ್ರೆ ಮೌನವಾಗಿದ್ದಾಗ ಮತ್ತೆ ಆ ಸಖಿ ಕೇಳ್ತಾಳೆ, ಉಸಿರದಿರೆ ಮನದೊಳು ಎರ್ದೆಯಂ ಪಸರಿಸುಗುಂ ಮರುಕಂ, ನೀನು ಹೇಳದಿದ್ದರೆ ಮನಸ್ಸಿಗೂ ಮತ್ತು ಎದೆಗೂ ಈ ಮರುಕ ದುಃಖ ಪಸರಿಸುತ್ತದೆ, ಅಂದರೆ ಎಲ್ಲ ಹರಡಿಕೊಳ್ಳುತ್ತದೆ. ಅದರಿಂದ ನನಗಿಂತುಟೆ ಎಂದು ಉಸಿರು, ಅದರಿಂದಾಗಿ ನನಗೆ ಇದುವೇ ಹೀಗಾಗಿದೆ ಎಂದು ಹೇಳು ಎಂದು ಉಸಿರು. ಉಸಿರದೊಡೆ ನೀನು ಹೇಳಿಲ್ಲ ಅಂತಂದರೆ ಬಗೆ ತೀರ್ಗುಂ, ನೀನು ಉಸಿರ್ದೊಡೆ ಅಥವಾ ನೀನು ಹೇಳಿದರೆ ವಿಷಯ ಮುಗೀತದೆ. ಬಿಸಿದುಂ ಬೆಟ್ಟಿತ್ತು ಉಸಿರದೆ ಅಂತ ತೀರ್ದಪುದೇ, ಒಂದು ವೇಳೆ ನೀನು ಹೇಳಿಲ್ಲ ಅಂತಂದರೆ ಈ ನಿಟ್ಟುಸಿರು ಅಥವಾ ಈ ದುಃಖ ಅದು ಹೇಳದಿದ್ದರೆ ನಿಂತು ಹೋಗುವುದೇ. ಬಿಸಿದುಂ ಬೆಟ್ಟಿತುಸಿರು, ಬಿಸಿಯಾದಂತಹ ಮತ್ತು ನಿಡಿದಾದಂತಹ ಈ ದೀರ್ಘ ಉಮ್ಮಳ ಅದು ತೀರುವುದಕ್ಕೆ ಸಾಧ್ಯವೇ ಇಲ್ಲಲ್ವಾ ಅಂತ ಆಕೆ ಮತ್ತೊಮ್ಮೆ ಕೇಳ್ತಾಳೆ.